ಏ ಗೌರಿ, ನೋಡೆ, ಆ ಅಪ್ಪನ ಬರ್ತಾನೋ ಏನೋ ಗೊತ್ತಿಲ್ಲ, ಇಲ್ಲೇ ನೋಡಬೇಕಾದ್ರೆ ನೀನು ನಿಂತ್ಕೊಂಡು. ಏ ರಂಗಮ್ಮ, ನೀನೇನು ಹೆದರ್ಕೊಂಬೇಡ, ಅವ್ನು ಬರೋದನ್ನೇ ನೋಡಿಕೊಂಡು ನೈಸಾಗಿ ಮಾತಾಡು.
ಊರಂಗಮ್ಮ, ನೀನೇನು ಹಂಗೆ ಎದ್ರುಕೊಂತಾ ಇದ್ರೆ ಅವ್ನು ನಿನ್ನ ಎದುರಿಸ್ತಾ ಇರ್ತಾನೆ. ಇವಾಗ ಅವನ್ನ ನೈಸ್ ಮಾಡಿ ನಿಮ್ಮ ಮನೆಗೆ ಕರ್ಸು.
ಏ ರಂಗಿ, ನಾನು ಮತ್ತು ಸಲ್ಮಾ ಇಬ್ಬರೂ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತೀವಿ ನೋಡಿ. ಇವಾಗ ಅವನು ತೋಟದ ಹತ್ರ ಬ ಸರಿ ಕಣ್ರೆ, ನಂಗೆ ಭಯ ಆಗ್ತಿದೆ ಕಣ್ರೆ. ಏ ಸಲ್ಮಾ, ನೀನು ಇಲ್ಲೇ ಇರಿಯೇ.
ಅಯ್ಯೋ, ನಾನೇನಾದ್ರೂ ಇಲ್ಲೇ ಇದ್ರೆ ಆ ತಾತಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಐಡಿಯಾ.
ಏ ರಂಗಿ, ನೀ ಏನು ಹೆದರ್ಕೊಂಬೇಡ, ಏನಾದರೂ ಪ್ರಾಬ್ಲಮ್ ಆದರೆ ನಾನು ಸಲ್ಮಾ ಇಬ್ಬರು ಇಲ್ಲೇ ನಿಂತ್ಕೊಂಡಿರ್ತೀವಿ, ಅವಾಗ ಕಿರ್ಚ್ಕೊ, ನಾವು ಬರ್ತೀವಿ. ಸರಿ ಕಣ್ರೆ, ಅವ್ನು ಬರೋ ಟೈಮ್ ಆಯಿತು, ನೀವು ಅಲ್ಲೇ ನಿಂತ್ಕೊಂಡಿರ್ರೆ.
ಸರಿ ಸರಿ, ಗ- ಗೌರಿ ಅಕ್ಕ ನಡಿ, ನಾವು ಅಲ್ಲಿ ಹಿಂದೆ ನಿಂತ್ಕೊಳ್ಳೋಣ.
ಸರಿ ಬಾರೇ ಸಲ್ಮಾ.
ಓ ರಂಗಿ ನನ್ಗೋಸ್ಕರ ಆವಾಗಲೇ ಬಂದು ಕಾಯ್ತಾ ಇದ್ದಾಳೆ.
ಅಯ್ಯೋ, ಈ ನನ್ನ ಮಗ ಬರ್ತಾ ಇದ್ದಾನೆ, ಅಯ್ಯೋ ಭಯ ಶುರುವಾಗ್ತೈತೆ ನನಗೆ.
ಏನ್ ರಂಗಿ, ಬರಕ್ಕೆ ಹೇಳ್ದಲ್ಲ ನನ್ನ ಜೊತೆ ಮಾತಾಡ್ಬೇಕು ಅಂತ?
ಅಯ್ಯೋ ಮೆಲ್ಲಗೆ ಮಾತಾಡು, ಯಾರಾದರೂ ನೋಡ್ಬಿಡ್ತಾರೆ. ನನ್ನ ಗಂಡ ಇರಲ್ಲ, ನಾಳೆ ನಮ್ಮ ಮನೆ ಹತ್ರ ಬಾ, ಸರಿನಾ?
ಹೌದಾ ರಂಗಿ, ನನ್ನ ಮೇಲೆ ನಿನ್ಗೂ ಲವ್ ಬಂದೈತಾ?
ಹ್ಞೂ, ಲವ್ ಅಂತೆ ಲವ್ವು ನಿನ್ನ ಮುಸುಡಿಗೆ. ಎಷ್ಟು ವಯಸ್ಸಾಗೈತೆ, ಇವಾಗ ಲವ್ ಬೇಕಂತೆ ಲವ್. ಅಯ್ಯೋ ತಾತ, ಅದಕ್ಕಲ್ಲ, ನಮ್ಮ ಮನೇಲಿ ನನ್ನ ಗಂಡ ಇರಲ್ಲ, ನಾವಿಬ್ಬರೇ ಕುತ್ಕೊಂಡು ಆರಾಮಾಗಿ ಮಾತಾಡ್ಬೋದು, ಅದಕ್ಕೆ ಬಾ.
ಓ ಸರಿ ರಂಗಿ, ನಾಳೆ ಎಷ್ಟೊತ್ತು ಬರ್ಲಿ?
ಅಯ್ಯೋ, ನಾಳೆ ಬೆಳಿಗ್ಗೆ ಬೇಗನೆ ಬಂದ್ಬಿಡು.
ಸರಿ ರಂಗಿ, ನಾಳೆ ಬೇಗನೆ ಬಂದ್ಬಿಡ್ತೀನಿ.
ಸರಿ, ಇವಾಗ ನೀನು ಹೋಗು, ನೀನು ಯಾರಾದರೂ ನೋಡ್ತಾರೆ, ನಾಳೆ ಬಾ.
ಸರಿ ಡಾರ್ಲಿಂಗ್, ಬಾಯ್.
ಬಾಯಂತೆ ಬಾಯಿ ನಿನ್ನ ಮುಸುಡಿಗೆ. ಹಾಂ, ಏ ಗೌರಿ, ಸಲ್ಮಾ, ಬೇಗ ಬಂದರೆ ವೈನ್ ಓಡಿಸ್ತೆ.
ಏ ರಂಗಮ್ಮ, ನಾಳೆ ನೀನು ಹಂಗೆ ಮಾಡು, ನಾನು ಗೌರಿ ಅಕ್ಕ ಇಬ್ರು ಅಲ್ಲಿಗೆ ಬರ್ತೀವಿ.
ಹ್ಞೂ ರಂಗಿ, ನೀನು ನಾಳೆ ನಾವು ಬರೋವರೆಗೆ ಅವಯ್ಯ ಬಂದಿರ್ತಾನಲ್ಲ, ಅವಾಗ ಬಾಗ್ಲತ್ರನೇ ನಿಂತ್ಕೊಂಡು. ಸರಿ ಕಣ್ರೆ, ಆಯಿತು.